ಹಾಯ್ ಹಲೋ ಅಸ್ಸಲಾಂ ಅಲೈಕುಮ್, welcome to our channel Shabana Misba. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶಬಾನಾ. ಎಲ್ಲರಿಗೂ ನಮಸ್ತೆ. ಸೊ ಇವತ್ತು ನನ್ನ ಥರ್ಡ್ ಹಾರ್ಮೋನ್ ಇಂಜೆಕ್ಷನ್ ಇದೆ. ನಿನ್ನೆ ಸ್ಕ್ಯಾನ್ ರಿಪೋರ್ಟ್ ಎಲ್ಲ ಇವತ್ತಿನ ವ್ಲಾಗಲ್ಲಿ ನೋಡಿದ್ದೀರಾ, ನಿನ್ನೆ ವ್ಲಾಗಲ್ಲಿ ಸಾರಿ. ಸೊ ಇವತ್ತು ನನ್ನ ಇಂಜೆಕ್ಷನ್ದು ಫುಲ್ ಡೀಟೇಲ್ಸ್ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ ನಿಮಗೆ. ಸೊ ನಂದು ಯಾವ ಥರ ಚೆಕಪ್ಸ್ ಆಗುತ್ತೆ ಅದೆಲ್ಲ ಇದರಲ್ಲಿ ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ಇಲ್ಲಿ ಹಾಸ್ಪಿಟ್ಲಲ್ಲಿ ನಾವು ಬರೋಕ್ಕೂ ಮುಂಚೆ ಅಂದರೆ ಫುಲ್ಲು ಫೈಲ್ಸ್ ಎಲ್ಲ ರೆಡಿ ಇರುತ್ತೆ. ನಂಬರ್ ಹೇಳಿದ ತಕ್ಷಣ ಫೈಲು, ಡಾಕ್ಟ್ರು ಎಲ್ಲ ರೆಡಿ ಇರ್ತಾರೆ. ಸೊ ನಮಗೆ ಒಂದಿನ ಮುಂಚೆನೇ ಇವ್ರು ಕಾಲ್ ಮಾಡಿ ಹೇಳಿಬಿಟ್ಟಿರ್ತಾರೆ, ನಿಮ್ಮದು ನಾಳೆ ಇಂಜೆಕ್ಷನ್ ಇದೆ, ಸ್ಕ್ಯಾನ್ ಇದೆ, ಬರಬೇಕು ಅಂತ. ನನಗೆ ತುಂಬ ಹಿಡಿಸ್ತು ಈ ಹಾಸ್ಪಿಟ್ಲು. ನಾವು ಕೇರ್ಲೆಕ್ಸ್ ನಾವು ಮರೆತುಬಿಟ್ರೂ ಅವರು ನಮಗೆ ಮರೆಯೋದಕ್ಕೆ ಬಿಡೋಲ್ಲ, ಅಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ ಇಲ್ಲಿ. ನನ್ನ ಈ ಒಂದು ಹಾಸ್ಪಿಟ್ಲಲ್ಲಿ ಒಂದೂವರೆ ವರ್ಷ ನಾನು ಸಫರ್ ಮಾಡಿದ್ದೀನಿ, ಮಾಡ್ತಾನೂ ಇದ್ದೀನಿ, ಮಾಡ್ತಾ ಬರ್ತೀನಿ ಮುಂದೇನು. ಬಟ್ ನನಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತಿಲ್ಲಿ. ಈಗ ಇರೋ ನಮ್ಮ ನವೀನ್ ಡಾಕ್ಟ್ರಂತೂ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿಬಿಟ್ಟಿದ್ದಾರೆ ಪೇಷಂಟ್ ಜೊತೆ. ಹೋಗಿದ ತಕ್ಷಣ ತುಂಬ ಚೆನ್ನಾಗಿ ಮಾತಾಡ್ತಾರೆ ಪೇಷಂಟ್ಗಳಿಗೆ, ಮತ್ತು ಅವರೇ ಪ್ರತಿಯೊಂದು ಟ್ರೀಟ್ಮೆಂಟ್ಗೂ ಏನು ಮಾಡಬೇಕು ಏನಿಲ್ಲ ಅಂತ ಸಜೆಸ್ಟ್ ಮಾಡ್ತಾರೆ. ತುಂಬ ಇಷ್ಟ ಆಯಿತು ನನಗೆ ಈ ಹಾಸ್ಪಿಟ್ಲು. ನಾನು ನಮಗೆ ಕಿಡ್ಬೈ ತುಂಬ ದೂರ, ಇದು ನನ್ನ ಮನೆಯಿಂದ ಜಸ್ಟ್ ಟೆನ್ ಮಿನಿಟ್ಸ್ ಅಷ್ಟೇ ಇರೋದು. ಸೊ ನನ್ನ ಇ ಸಿ ಜಿ ಮಷಿನ್ ಎಲ್ಲ ರೆಡಿ ಆಗಿದೆ. ನನ್ನ ಒಂದು ಟ್ರೀಟ್ಮೆಂಟ್ ಜರ್ನಿನ ನೋಡಿ ನೀವು. ವರ್ಷದಿಂದ ಇದರಲ್ಲಿ ಯಾವ ಹಾಂ
ಇದರಲ್ಲೇ ಬೇರೆ ಇನ್ನೆಲ್ಲೂ ಚೇಂಜ್ ಮಾಡಿಲ್ಲ.
ಅಲ್ಲ, ಹೇಗೆ ನಿಮ್ಗೆ ಅನ್ನಿಸ್ತಾ ಇದೆ ಇವಾಗ ನಾಲ್ಕನೇ ಸ್ಟೇಜ್ ಕ್ಯಾನ್ಸರನ್ನು ಫೇಸ್ ಮಾಡ್ತಾ ಇದ್ದೀರಾ ನೀವು?
ಅಂದರೆ ನಾನು ಆರಾಮಾಗಿದ್ದೆ,
ಹಾಂ, ಅಲ್ಲ ಧೈರ್ಯವಾಗಿದ್ದೀರಾ ನೀನು ನೀವು?
ಧೈರ್ಯವಾಗಿದ್ರೆ ಮಕ್ಕಳವರೆಲ್ಲ ಈಗ ಅವ್ರಿಗೋಸ್ಕರ ಇರಲೇಬೇಕಲ್ವಾ.
ಹೌದು, ಪಾಸಿಟಿವ್ ಆಗಿರ್ಬೇಕು. ಬಂದುಬಿಟ್ಟಿದೆ ಅದನ್ನು ಕ್ಯೂರ್ ಮಾಡ್ಕೊಳ್ಬೇಕು. ಎಷ್ಟು ದಿವಸ ಇರುತ್ತೆ ಜೀವನ ಅಷ್ಟು ದಿನ ಚೆನ್ನಾಗಿ ಮಾಡ್ಬೇಕು ಅನ್ನೋದು ಆಸೆ ಇರುತ್ತೆ ಅಷ್ಟೇ.
ಮಕ್ಕಳೊಂದು ಹಂತ ಮುಟ್ಟೋವರೆಗೂ ಭಗವಂತ ಆಯು ಆರೋಗ್ಯ ಕೊಟ್ಟರೆ ಸಾಕು.
ಹಾಂ, ಎಷ್ಟಿದ್ದಾರೆ ಮಕ್ಕಳು? ಮಕ್ಕಳು ಎಷ್ಟಿದ್ದಾರೆ ಮಕ್ಕಳು? ಗೋಸ್ಕರ ಸ್ಟ್ರಾಂಗಾಗಿ ನಿಂತಿದ್ದೀರಾ. ಎಷ್ಟು ಜನ ಮಕ್ಕಳು ನಿಮಗೆ? ಮದುವೆ ಮಾಡಿದ್ದೀರಾ?
ಇನ್ನು ಹೇಳಿದಿಲ್ಲ, ಈ ಸರಿ ಬಿ ಇ ಫಸ್ಟ್ ಇಯರ್ ಇಬ್ಬರೂ.
ಇಬ್ಬರು ಬಿ ಇಬ್ಬರು ಫಸ್ಟ್ ಇಯರ್ ಬಿ.
ಹೌದಾ? ಒಳ್ಳೆ ಲೈಫ್ ಬದುಕ್ತೀರಾ ಬಿಡಿ, ಇಷ್ಟೊಂದು ಸ್ಟ್ರಾಂಗಾಗಿ ನಿಂತಿದ್ದೀರಾ ಅಂದರೆ, ಇಷ್ಟೊಂದು ಫೇಸ್ ಮಾಡ್ತಾ ಇದ್ದೀರಾ.
ಅಯ್ಯೋ, ನಾನು ಹೇಳ್ತೀನಲ್ಲ, ತುಂಬ ಸ್ಟ್ರಾಂಗ್ ಆಗಿದ್ದೆ.
ಹಾಂ
ಈ ಎರಡು ತಿಂಗಳು
ಮೆಡಿಸಿನ್ ಹಾಕಿಸ್ಕೊಂಡೋಗಿ ಇಲ್ಲಿ ರೆಸ್ಟ್ ತಗೊಂಬಿಟ್ಟು ಊರಲ್ಲಿ ಮೂರುವರೆಗೆ ಉಳ್ಕೊಂಡು ಹೋದ್ವಿ
ಹಾಂ ಹಾಂ
ಹಸು ಅಷ್ಟು ಇದಿದ್ದೆ.
ಅದು ಹಸುಗಳಿಗೆ.
ಈಗ ನಾನು ಎರಡು ತಿಂಗಳಿಂದ
ಏನು ಪ್ರಾಬ್ಲಮ್?
ಹಾಂ ನೀವು ಯಾಕೆ ನಾಲ್ಕನೇ ಸ್ಟೇಜ್ವರೆಗೂ ಕಾದ್ರಿ? ಫಸ್ಟೇ ಗೊತ್ತಾಗಿಲ್ವಾ ನಿಮಗೆ?
ಅದು ಗೊತ್ತಾಗಲಿಲ್ಲ.
ಇಲ್ಲ, ಯಾಕೆ ಗೊತ್ತಾಗಿಲ್ಲ ನಿಮಗೆ?
ಹ್ಞೂ, ಅದೈತಿ ಅನ್ನೋದೇ ಗೊತ್ತಿಲ್ವಲ್ಲ.
ಚೆನ್ನಾಗೇ ಇದ್ರಿ ನೀವು.
ಇಲ್ಲ, ನನಗೆ ಇದು ಕಡಿಮೆ ಆಗಿ ನಾನು ಸ್ಟ್ರಾಂಗ್ ಆದರೆ ಸಾಕು.
ಹಂಗಂತೀರಾ? ಅಂದರೆ ತುಂಬ ಜನ ಲೇಡೀಸ್ಗೆ ಇದಾಗ್ತಾ ಇದೆ, ತುಂಬ ಜನ ಲೇಡೀಸ್ಗೆ ಇದಾಗ್ತಾ ಇದೆಯಲ್ಲ, ಅಂಥವ್ರಿಗೆ ಬೇಗ ಬಂದು
ಹ್ಞೂ,
ಜಾಸ್ತಿ ಬರೋದು ನಮ್ಮ ಬೆಂಗಳೂರು ಮತ್ತು ಬಿ ಟಿ ಡಿ ಮೈಸೂರು, ಔಷಧಿ ಐತಂತೆ.
ತೋರಿಸ್ಕೊಳ್ಳಿ. ಹಾಂ ಹ್ಞೂ, ಇನ್ನು ಕೇಸಸ್ ಜಾಸ್ತಿ ಆಗುತ್ತಂತೆ.
ಹ್ಞೂ, ಆಗುತ್ತೆ ಅಂತ ಇನ್ನೂ ಆಗ್ತದೆ ಅಂತವ.
ಹ್ಞೂ, ಜಾಸ್ತಿ ಆಗುತ್ತಂತೆ.
ಏನೋ ಫುಡ್ಡು ಹೆಚ್ಚು ಕಮ್ಮಿ ಆಯಿತು.
ಅಂಥದ್ದಂತ ಅವ್ರಿಗೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ.
ಹ್ಞೂ,
ನಾವು ಚೆನ್ನಾಗೇ ಇದ್ದದ್ದು, ನಮಗೆ ಯಾಕಾಯಿತು ನಮಗೆ ಗೊತ್ತಿಲ್ಲ.
ಅಲ್ವರ, ಪ್ರತಿ ಮನುಷ್ಯನೂ ಅಷ್ಟೇ.
ಹ್ಞೂ,
ಆದರೆ ಈ ಕಡೆ ಸೋಲೂರು ಈ ಕಡೆ ಸರೌಂಡಿಂಗೇ ಜಾಸ್ತಿ.
ತುಂಬ ಜನ ಸೋಲೂರು ಮೈಸೂರು ಕಡೆಯಿಂದನೇ ಬರೋದು.
ತಿರ್ಗಾ ಆಮೇಲೆ ನಮ್ಮ ದೊಡ್ಡಬಳ್ಳಾಪುರ ಸೈಡ್ ಐತೆ, ಅದು ಇಷ್ಟೊಂದು ಅತಿ ಇಲ್ಲ.
ಹ್ಞೂ, ನೀವು ದೊಡ್ಡಬಳ್ಳಾಪುರನಾ?
ಹ್ಞೂ, ನಮ್ಮ ದೊಡ್ಡಬಳ್ಳಾಪುರ ಸೈಡು ಅದು ಐತೆ ಕೆಲವ್ರಿಗೆ, ಅದು ಇಷ್ಟೊಂದು ಹೆವಿ ಇಲ್ಲ.
ಹ್ಞೂ, ಕೆಲವೊಂದು ಜನ ಮುಚ್ಚೆ ಇಟ್ಬಿಡ್ತಾರೆ, ಹೇಳೋದಕ್ಕೆ ಇಷ್ಟಪಡೋಲ್ಲ.
ಆದರೆ ಮಕ್ಕಳು ಮನೆ ಅವೆಲ್ಲ ಫೇಸ್ ಮಾಡಲೇಬೇಕಲ್ವ, ಹೇಳಿ ಮುಚ್ಚಿಟ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಹಾಂ
ಆ ಕೆಲವೊಂದು ಜನಕ್ಕೆ ಗೊತ್ತಾಗಲ್ಲ, ಗೊತ್ತಾಗಲ್ಲ ಆಗದಿಲ್ಲದ್ರಿಂದ ಅವರು ಇದಕ್ಕೆ ಕಾಯಿಲೆಗೆ ತುತ್ತಾಗ್ಬಿಡ್ತಾರೆ.
ಹಾಂ ಹ್ಞೂ,
ಏನು ಮಾಡೋಕ್ಕಾಗಲ್ಲ.
ಬಟ್ ಆದಷ್ಟು ಬೇಗ ಬಂದರೆ ಒಳ್ಳೆಯದು. ಗೊತ್ತಾಗ್ಬಿಟ್ರೆ ಇರಬಾರ್ದು ಮನೇಲಿ.
ನಾವು ಅದೇ ನಮ್ಮ ಅಣ್ಣನೂ ಬೈತಾರೆ, ನೀನು ಯಾಕೆ ಮುಚ್ಚಿಟ್ಕೊಂಡೆ, ಯಾಕೆ ಗೊತ್ತಾದರೆ ತಾನೇ ಹೇಳೋದು, ಗೊತ್ತಾಗಲ್ಲ ಹೇಳೋದು.
ಹ್ಞೂ ಅಲ್ವಾ? ಹ್ಞೂ
ಮಕ್ಳನ್ನ ಕಂಡ್ರೆ ಪ್ರೀತಿ ಇರ್ತದೆ, ಜೀವ ಉಳಿಸ್ಕೊಳ್ಳೇಬೇಕು ಮಕ್ಕಳಿಗೋಸ್ಕರ.
ಹ್ಞೂ, ನಿಜ ನಿಜ.
ಸರಿ ಬಾವ, ಇನ್ನೇನು
ಬೇರೆ ಇನ್ನೇನು ಇಲ್ಲ, ಇಷ್ಟೇ.
ಒಂದೇ ಕಾಲಲ್ಲ?
ಇಲ್ಲ, ಇಷ್ಟೇ.
ಹ್ಞೂ,
ತುಂಬ ಹಿಂಸೆ.
ಡೈಲಿ ಟ್ಯಾಬ್ಲೆಟ್ ಇದೆಯಾ?
ಅದೇ ವಾರಕ್ಕೊಂದ್ಸತಿ ಬರ್ತೀನಿ, ಬ್ಲಡ್ ಚೆಕಪ್ ಮಾಡ್ತಾರೆ.
ಹಾಂ ಹ್ಞೂ
ತಿಂಗಳು ಒಂದು ಮಾತ್ರ ಬರ್ತಾರೆ.
ಹ್ಞೂ
ಮಾತ್ರೆ ನುಂಗ್ಲಿಲ್ಲ, ಅರ್ಧ ಗಂಟೆ ಏನಕ್ಕೆ ಆಯ್ತದೆ. ಆ ಅರ್ಧ ಗಂಟೆಗೆ ಓಟ ಇರ್ತದೆ ಆ ನೋವು.
ಹಾಂ, ನನಗೂ ಇತ್ತೀಚೆಗೆ ಕಾಲು ನೋವು ಬರ್ತಾವೆ ಜಾಸ್ತಿ, ಮತ್ತು ಬೆವರು ಜಾಸ್ತಿ, ಬೆವರು ಜಾಸ್ತಿ.
ಇದಿಷ್ಟೇ ಮೂರು ತಿಂಗಳು
ಅದು ವೀಕ್, ಬೋನ್ ವೀಕ್ ಆಗುತ್ತೆ, ಫಂಕ್ಷನ್ಸ್ ಎಲ್ಲ. ನಿಮಗೆ ಸಿಮ್ಟಮ್ಸ್ ಇರಲಿಲ್ವಾ?
ಏನಿಲ್ಲ.
ಇರಲಿಲ್ವಾ?
ಅದು ಏನು ರಿಪೋರ್ಟ್ಸಲ್ಲಿ ಏನು ಬರುತ್ತೆ? ಅದು ಇದು ಮಾಡಿದ್ರು, ಪೆಟ್ ಸ್ಕ್ಯಾನ್. ಹಾಂ, ಪೆಟ್ ಸ್ಕ್ಯಾನ್. ಎಲ್ಲ ಒಂದೊಂದು ಸ್ವಲ್ಪ ಉಳ್ಕೊಂಡೈತೆ, ಇಲ್ಲಿ ಸ್ವಲ್ಪ ಒಂದು ರೌಂಡ್ ಮಾಡಿಸ್ಕೊಂಬನ್ನಿ ಸಾಕು ಅಂತ ಹೇಳಿದ್ರು.
ಹಾಂ
ಇಲ್ಲಿಗೆ ಬಂದೆ, ಅದೇ ಹೇಳಿದ್ನಲ್ಲ, ಹತ್ತನೇ ತಾರೀಕು ಮೂವತ್ತೊಂದು
ಹಾಂ ಹಾಂ
ಐತಿ ಬ್ಲಡ್ ತೆಗಿಯೋದು, ಮೆಡಿಸಿನ್ ಹಾಕೋದು, ಕ್ಲೀನ್ ಮಾಡೋದು ಎಲ್ಲ ತೋರಿಸ್ತಾ ಇದ್ದೆ.
ಹಾಂ
ಮನೆಗೆ ಹೋದ್ವಾ, ಮನೆಗೆ ಮತ್ತೆ ಹೋದು ನಾಳೆ ರಾತ್ರಿ ಹೋಗಿದ್ದು, ನಾಡ್ದು ಬರೋಕ್ಕಾಗಲೇ ಇಲ್ಲ.
ನಾನು ಎಲ್ಲಿದ್ದೀನೋ ಇಲ್ಲೇ ಕರ್ಕೊಂಡು
ಡೌಟು ಬಂದ್ಬಿಡ್ತು, ಎಲ್ಲ ಅನ್ನೋ ಸ್ಥಿತಿಗೆ ಬಂದ್ಬಿಡ್ತು.
ಹಾಂ
ಸಾರು
ಯಾರೂ ಇಲ್ಲ.
ನಮ್ಮ ತಮ್ಮಂಗೆ ಫೋನ್ ಮಾಡಿದ್ರು, ಅವ್ನು ಸ್ಕೂಲಲ್ಲಿ ಅವ್ನು ಹೋಗಿ ಕಾರ್ ಹೋಗಿ ವಾಪಸ್ ಬರೋಷ್ಟೊತ್ತಿಗೆ ಎರಡು ಅವರ್ ಆಗೋದು. ಅವನು ಆಟೋ ಮಾಡಿ ಕಳಿಸೋದು.
ಹಾಂ
ಆಟೋದಲ್ಲಾದ್ರೂ ಕರ್ಕೊಂಬಂದಿರೋದು ಗೊತ್ತಿಲ್ಲ ನನಗೆ, ಸೇರಿಸಿರೋದು ಗೊತ್ತಿಲ್ಲ.
ಹಾಂ
ಹತ್ತು ದಿವಸ I C U
ಹ್ಞೂ,
ಮೆಡಿಸನ್ ಜಾಸ್ತಿ
ಹ್ಞೂ
ಮೆಡಿಸನ್ ಜಾಸ್ತಿ,
ವೀಕ್ ಮೆಡಿಸನ್ ಹಾಕಿ.
ಜೀವ ಉಳ್ಸೋಕ್ಕೆ ಮೆಡಿಸನ್ ಓವರ್.
ಹಾಂ,
ಆ ಮೆಡಿಸನ್ನು
ಮೆಡಿಷನ್ನು ಬಾಡಿಗೆ ವೀಕ್ ಮಾಡುತ್ತೆ.
ಊಟ ಸರಿ.
ಅಷ್ಟು ಕಷ್ಟಪಟ್ಟು ಎಲ್ಲ ಮಾಡ್ತಾರೆ. ಎಲ್ಲರೂ
ಹ್ಮ್.
ಒಂಚೂರು ಹಿಂಗೆ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಎರಡು ಅವರ್ ಮೂರು ಅವರ್ ಜೀರ್ಣ ಆಗುತ್ತೆ. ಆಗಿದ್ದು ಇದ್ದಿದ್ದು ಕೇಳೋಕ್ಕಲ್ಲ.
A few minutes later.
Toll मारा है।
हम्म।
डे कौन सा?
स्टैंडर्ड का वन सिक्सटी नाइन का।
वन सिक्सटी नाइन डे। पहले कहाँ से लिया?
कल इधर से इधर से लेता विजय हर बार।
हम्म
वो क्या ये है इधर भी बोल रहा है नहीं पढ़ना चाहिए।
हाँ, ये तो दिख रहा है।
वही तो दिख रहा है, नहीं बोल रहा है इसको लेने के लिए।
कल लिया था उधर भी, कल लिया था।
हाँ? तो आज भी ले लो।
हाँ, थोड़ा बाजू में है।
वो दिख रहा है ना आपको?
उसी में डालोगे?
देखते देखते एक बार। अरे इससे आ जाएगा पूरा। कितना है मतलब?
तो ये है बहुत ही समझ है।
हम्म
साथ में।
हम्म बोलो।
एक सोलह को है ये।
इधर। हम्म हम्म दूसरा नीडल नहीं है आपके पास?
वो दूसरा नीडल से बहुत अच्छा आता था, ये ज़रा तकलीफ
हाँ।
ये बटरफ्लाई बटरफ्लाई
होती है, ये बहुत दर्द होता है।
ये कुछ दिखता नहीं, आ रहा है नहीं आ रहा है, पता भी नहीं चलता है।
ನಿಮ್ಮ ಹೆಸರು ಅಮ್ಮ?
ये आप
अरे ये कैसे आता है?
बहुत दर्द होता है।
नहीं, ये हमको कैसे? अरे भाई क्या है यार,
ಬಂದ್ಬಿಡಿ ನೀವು ಇಲ್ಲಿ.
ये तो सही है, लेकिन वो अंदर कैसे जाता है वो बोलो।
आएगा आएगा जाएगा।
जाएगा। मैं कुछ करो मुझे आज तुम
नहीं नहीं, ये बात सही है, लेकिन
बहुत बड़ा है वो,
वो सही है ना, कुछ दिखता नहीं है, हम फील करके डालना है, ऐसे फील कर।
नहीं दिखता होगा।
ये बार बार दर्द होता है।
हाँ, नहीं बार बार नहीं डालना, एक बार तो।
ये जब जब डालोगे ना इधर इधर दर्द होगा तब तक।
वो मैं हिलता नहीं ना उसको, क्यों दर्द होगा? नहीं जी, होल्डर तो बड़ा चाहिए ना, फिर वो कैसे है, वो तीनों कैसे गए?
और बड़ा और बड़ा लेके आओ, अभी नहीं, नेक्स्ट टाइम
अभी नहीं मिला होगा।
नहीं इसके <laughs> मुझे वो डाउट आ रहा है आपको। देखो अभी तो मैं सही डाला है, प्रॉब्लम नहीं है, लेकिन वो कैसे करूँ?
वो जाता है।
अरे
जाएगा। मैं दोबारा नहीं चाकू डालने दूंगी, मुझसे नहीं होगा।
आज देखो,
कल भी लिया है, आज भी।
कल भी लिया आज भी लिया।
हाँ, अभी वो इंजेक्शन डॉक्टर वो बहुत दर्द होता है।
देखो, वो तो बराबर है, <laughs> लेकिन वो तीनों भी चेक कर आएगा।
वो आएगा।
आप दे दो, नहीं आएगा तो
मैं पकड़ता हूँ, आप ले लो उसको। हाँ।
पक्का देना।
ये वो रबर रहता ना।
ಮತ್ತು ನನ್ನ ಹಾರ್ಮೋನ್ ಟ್ಯಾಬ್ಲೆಟ್ಸ್ ಕೂಡ ತಂದು ಕೊಟ್ಟರು ಡಾಕ್ಟ್ರು ಕೈಗೇನೆ. ಸೊ ನನ್ನ ಇಂಜೆಕ್ಷನ್ ಕೂಡ ಆಯಿತು. Thank you so much friends ನನ್ನ ವಿಡಿಯೋನ ನೋಡಿದ್ದಕ್ಕೆ.